ಎಲ್ರಿಗೂ ನಮಸ್ಕಾರ. ಇವತ್ತು ಅನಲಾಗ್ ಸಿಸ್ಟಮ್ ಅಂದರೆ ಏನು, ಈ ಅನಲಾಗ್ ಸಿಸ್ಟಮಿಂದ ಯಾವ ರೀತಿ ಸಿನಿಮಾಗಳನ್ನು ಮಾಡ್ತಾಯಿದ್ರು, ಮತ್ತು ಅನಲಾಗ್ ಸಿಸ್ಟಮ್ ಹಾಗೂ ಡಿಜಿಟಲ್ಗಿರುವ ವ್ಯತ್ಯಾಸ ಏನು, ಹಾಗೆ ಇದರ ಕೆಲಸ ಅಂದರೆ ಅನಲಾಗ್ ಸಿಸ್ಟಮಿಂದ ಸಿನಿಮಾಗಳನ್ನ ಮಾಡೋದು ನಿಜಕ್ಕೂ ಸುಲಭವಾಗಿತ್ತಾ, ಕಷ್ಟಕರವಾಗಿತ್ತಾ, ಅದರ ಬಗ್ಗೆ ಒಂದಷ್ಟು ಮಾಹಿತಿನ ಈ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ, ಬನ್ನಿ ನೋಡಿ. ಮೊದಲಿಗೆ ಈ ಅನಲಾಗ್ ಸಿಸ್ಟಮ್ ಅಂದರೆ ಏನು ಅಂತ, ರೀಲ್ಗಳನ್ನು ಉಪಯೋಗಿಸಿ ಚಿತ್ರಗಳನ್ನು ತೆಗಿತಾಯಿದ್ರು. ಇದು ನಿಜಕ್ಕೂ ಸುಲಭದ ಕೆಲಸ ಆಗಿರಲಿಲ್ಲ. ಯಾಕಂದರೆ ಈ ರೀಲ್ಗಳನ್ನು ಉಪಯೋಗಿಸಿ ತೆಗೆಯೋದಿದೆಯಲ್ಲ, ಅದು ಈಗಿನ ಡಿಜಿಟಲ್ ತಂತ್ರಜ್ಞಾನದ ಥರ ಇರಲಿಲ್ಲ, ಸಂಪೂರ್ಣವಾಗಿ ಭಿನ್ನವಾಗಿತ್ತು. ಯಾಕಂದರೆ ಪ್ರತಿಯೊಂದು ರೀಲ್ ಕೂಡ ಮುಖ್ಯ ಆಗಿತ್ತು ಮತ್ತು ಅವರ ಒಂದು ಲಿಮಿಟ್ಸಲ್ಲೇ ತೆಗಿಬೇಕಾಗಿತ್ತು. ಹೆಚ್ಚೋದರೆ ತುಂಬ ದುಡ್ಡು ಖರ್ಚಾಗ್ತಾಯಿತ್ತು. ಹಾಗಾಗಿ ಈ ರೀಲ್ಗಳನ್ನು ಉಪಯೋಗಿಸಿ ಸಿನಿಮಾನ ತೆಗಿತಾಯಿದ್ರು. ಇದು ತುಂಬ ಕಷ್ಟಕರವಾದ ಕೆಲಸವಾಗಿತ್ತು. ಮತ್ತು ಈ ಅನಲಾಗ್ ಸಿಸ್ಟಮಿಂದ ಇನ್ನೂ ಏನೇನು ವಿಷಯಗಳಿದೆ ಅದರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನೋಡಿ, ಈ ಅನಲಾಗ್ ಸಿಸ್ಟಮ್ ಸುಮಾರು 2013, 12, 14ರ ತನಕನೂ ಇತ್ತು. ಅಂದರೆ ಆಗಿಂದ 60, 70, 80, 90, 2000 ಅಲ್ಲಿಂದ ಕೂಡ ಸಿನಿಮಾಗಳು ಬರ್ತಾಯಿತ್ತು. ಬಹುಮುಖ್ಯವಾಗಿ ಹೆಚ್ಚಾಗಿ ಬರ್ತಾ ಇದ್ದಿದ್ದು ಈ ಅನಲಾಗ್ ಸಿಸ್ಟಮ್ನ ಸಿನಿಮಾಗಳು. ಅಂದರೆ ಈಗಿನ ಡಿಜಿಟಲ್ ಇರಲಿಲ್ಲ, ಎಲ್ಲವೂ ಕೂಡ ಅನಲಾಗ್ ಸಿಸ್ಟಮಲ್ಲಿ ಬರ್ತಾಯಿತ್ತು. ಆದರೆ ಬರ್ತಾ ಬರ್ತಾ ಕಾಲಕ್ಕೆ ತಕ್ಕಂತೆ ಟೆಕ್ನಾಲಜಿ ಬದಲಾಯಿತು, ಹಾಗೆ ಅನಲಾಗ್ ಸಿಸ್ಟಮ್ ನಮ್ಮಿಂದ ಕಣ್ಮರೆಯಾಯಿತು. ಈ ಅನಲಾಗ್ ಸಿಸ್ಟಮ್ ಪ್ರೋಸೆಸ್ ಯಾವ ರೀತಿ ಇತ್ತಪ್ಪ ಅಂದರೆ, ನೋಡಿ ನಿಮಗೆ ಚಿತ್ರ ಕಾಣಿಸ್ತಾ ಇದೆ. ಈ ಚಿತ್ರದಲ್ಲಿ ಕ್ಯಾಮರಾ ಮೇಲೆ ಎರಡು ವೃತ್ತಾಕಾರದ ಬಾಕ್ಸ್ಗಳಿದೆ. ಈ ಬಾಕ್ಸಲ್ಲಿ ಈ ಸಿನಿಮಾ ರೀಲ್ನ ಎಂಟಿ ರೀಲ್, ಕಂಪ್ಲೀಟ್ ನೆಗೆಟಿವ್ ಆಗಿರುವಂಥ ಎಂಟಿ ರೀಲ್ನ ಅದರಲ್ಲಿ ಜೋಡಿಸ್ತಾಯಿದ್ರು, ಅಂದರೆ ಅಪ್ಲೋಡ್ ಮಾಡ್ತಾಯಿದ್ರು. ಆ ಎಂಟಿ ರೀಲಿಂದ ಚಿತ್ರವನ್ನು ಶೂಟ್ ಮಾಡ್ತಾಯಿದ್ರು. ಅದು ಶೂಟ್ ಆಗ್ತಾ ಇದ್ದಾಗ ಮುಂದ್ಗಡೆ ಇರುವಂಥ ಒಂದು ವೃತ್ತಾಕಾರದ ಬಾಕ್ಸಲ್ಲಿ ಎಲ್ಲವೂ ಕೂಡ ಸೇವ್ ಆಗ್ತಾ ಇದೆ, ಅಂದರೆ ಸುತ್ಕೊತಾ ಇತ್ತು ಸುರುಳಿ ಆಕಾರದಲ್ಲಿ. ಈ ಹಿಂದ್ಗಡೆ ಬಾಕ್ಸಲ್ಲಿ ರನ್ ಆಗ್ತಾಯಿದ್ರೆ ಮುಂದ್ಗಡೆ ಬಾಕ್ಸು ಆ ಏನು ಚಿತ್ರೀಕರಣದ ದೃಶ್ಯವನ್ನು ಸೆರೆ ಹಿಡಿದು ಸುತ್ಕೊತಾ ಇತ್ತು. ಈ ರೀತಿ ಪ್ರೋಸೆಸ್ ಆಗಿತ್ತು. ಇನ್ನು ಇದಕ್ಕೂ ಮುಖ್ಯವಾದ ಇನ್ನೊಂದು ವಿಷಯ ಏನಂದರೆ, ಈ ಎಂಟಿ ರೀಲ್ಗಳೇನಿರುತ್ತೆ ಅದನ್ನು ಅಪ್ಲೋಡ್ ಮಾಡಬೇಕಾದ್ರೆ ತುಂಬ ಸೂಕ್ಷ್ಮವಾಗಿ ಅಪ್ಲೋಡ್ ಮಾಡಬೇಕಾಗಿತ್ತು. ಯಾಕಂತ ಹೇಳಿದರೆ, ಅಪ್ಪಿತಪ್ಪಿ ಬಿಸಿಲಿನ ವಾತಾವರಣನೋ ಅಥವಾ ಎಲ್ಲಾದರೂ ತುಂಬ ಬೆಳಕಿರೋ ಕಡೆ ಅಪ್ಲೋಡ್ ಮಾಡಿದರೆ ಸಂಪೂರ್ಣವಾಗಿ ಈ ಫಿಲಮ್ ರೀಲ್ಗಳು ಹಾಳಾಗ್ತಾಯಿತ್ತು. ಹಾಗಾಗಿ ಬಹಳ ಎಚ್ಚರಿಕೆಯಿಂದ ಹುಷಾರಾಗಿ ಈ ರೀಲ್ಗಳನ್ನು ಕ್ಯಾಮ್ರಾದ ಮೇಲೆ ಇರುವಂಥ ಬಾಕ್ಸ್ಗಳಿಗೆ ಹಾಕಬೇಕಾಗಿತ್ತು. ಅದು ಮೇಲೆ ಒಂದು ಕಪ್ಪು ಬಟ್ಟೆಯನ್ನು ಹಾಕಿ ಈ ರೀಲನ್ನು ಹಾಕ್ತಾಯಿದ್ರು. ಅಥವಾ ಒಂದು ಕತ್ತಲೆ ಕೋಣೆಯಲ್ಲಿ ಕ್ಯಾಮ್ರಾನ ಇಟ್ಟು ಕ್ಯಾಮ್ರಾಮ್ಯಾನ್ ಯಾರಿರ್ತಾರೆ ಅವರು ಮತ್ತು ಟೆಕ್ನಿಕಲ್ ಟೀಮ್ ಅವರು ಅದನ್ನು ಹಾಕ್ತಾಯಿದ್ರು ಭಾಳ ಹುಷಾರಾಗಿ. ಇದು ನಿಜವಾಗ್ಲೂ ತುಂಬ ಕಷ್ಟದ ಕೆಲಸ. ಯಾಕಂದರೆ ಒಂಚೂರು ಬೆಳಕು ಬಿದ್ದರೆ, ಏನಾದರೂ ಸಮಸ್ಯೆ ಆದರೆ ಸಂಪೂರ್ಣವಾಗಿ ಇಡೀ ಫಿಲ್ಮ್ ರೀಲ್ ಸುಟ್ಟೋಗ್ತಾಯಿತ್ತು, ಹಾಳಾಗ್ತಾಯಿತ್ತು. ಹಾಗಾಗಿ ಬಹಳ ಎಚ್ಚರಿಕೆಯಿಂದ ಅದನ್ನು ಹಾಕಬೇಕಾಗಿತ್ತು. ನಂತರವೂ ಕೂಡ ಬಹಳ ಎಚ್ಚರಿಕೆಯಿಂದ ಕೆಲಸ ಮಾಡಬೇಕಾಗಿತ್ತು. ಮತ್ತು ಈಗಿನಾಗೆ ನಾವು ಎಷ್ಟು ಸೀರಿಯಲ್ ಆಗಲಿ ಸಿನಿಮಾ ಆಗಲಿ ಡಿಜಿಟಲ್ ಆಗಿ ತೆಗಿತಾ ಇದ್ದೀವಿ. ಅಂದರೆ ಒಂದು ಸೀನ್ ಸರಿಯಾಗಿ ಬಂದಿಲ್ಲ ಅಂದರೆ ಡಿಲೀಟ್ ಮಾಡ್ತೀವಿ, ಮತ್ತು ಶೂಟ್ ಮಾಡ್ತೀವಿ. ಸರಿಗೆ ಬಂದಿಲ್ವಾ 10 ಸಾರಿ ತೆಗೆದು 10 ಸಾರಿ ಡಿಲೀಟ್ ಮಾಡ್ತೀವಿ, ಮತ್ತು 11ನೇ ಸಾರಿ ಸರಿಪಡಿಸ್ತೀವಿ. ಆದರೆ ಹಿಂದೆ, ಬಹಳ ಹಿಂದೆ 70-80ರ ದಶಕ ಏನಿದೆ ಆ ಸಂದರ್ಭದಲ್ಲಿ ತುಂಬ ಕಷ್ಟಕರವಾಗಿತ್ತು ಈ ಒಂದು ಕೆಲಸ. ಹಾಗಾಗಿ ಇದನ್ನು ಬಹಳ ಎಚ್ಚರಿಕೆಯಿಂದ ಮಾಡ್ತಾಯಿದ್ರು ಮತ್ತು ಸಿನಿಮಾ ಕೂಡ ಅದ್ಭುತವಾಗಿ ಮೂಡಿ ಬರ್ತಾಯಿತ್ತು. ಇದು ಅನಲಾಗ್ ಸಿಸ್ಟಮ್ ಒಂದು ವರ್ಕ್ ಆಗ್ತಿದ್ದಂಥ ಒಂದು ಬೇಸಿಕ್ ಇನ್ಫಾರ್ಮೇಷನ್. ಹಾಗೆಯೇ ಈ ಅನಲಾಗ್ ಸಿಸ್ಟಮಲ್ಲಿ ಬಹುಮುಖ್ಯವಾಗಿ ಈ ರೀಲ್ಗಳ ಕ್ವಾಲಿಟಿ ಕೂಡ ಮುಖ್ಯ ಆಗಿತ್ತು. ಯಾಕಂತ ಹೇಳಿದ್ರೆ ಹೆಚ್ಚು ಬಜೆಟ್ ಇರುವಂಥವರು, ಒಂದಷ್ಟು ಹಣವನ್ನು ಇನ್ವೆಸ್ಟ್ ಮಾಡುವಂಥವ್ರು ಒಳ್ಳೆಯ ಕಂಪನಿಯ ಒಳ್ಳೆಯ ರೀಲ್ಗಳನ್ನು ತೊಗೊಂಬಂದು, ಅಂದರೆ ಫಿಲಮ್ ರೀಲ್ನ ತೊಗೊಂಬಂದು ಉಪಯೋಗಿಸಿ ಒಳ್ಳೆಯ ಅದ್ಭುತವಾದ ಚಿತ್ರವನ್ನು ಮಾಡ್ತಾಯಿದ್ರು. ಇನ್ನು ಕಡಿಮೆ ಬಜೆಟ್ ಇರುವವರು ಒಂದು ಸ್ವಲ್ಪ ಕೆಳಮಟ್ಟದ ಕ್ವಾಲಿಟಿ ಇರುವಂಥ ರೀಲ್ಗಳನ್ನು ಕೊಂಡ್ಕೊಂಡು ಬಂದು ಸಿನಿಮಾ ಮಾಡ್ತಿದ್ರು. ಇದರಲ್ಲಿ ಕ್ವಾಲಿಟಿ ಕೂಡ ಇತ್ತು. ಹಾಗಾಗಿ ನಿಮಗೆ ಹಳೆ ಸಿನಿಮಾಗಳನ್ನ ನೋಡಬೇಕಾದ್ರೆ ಹೆಚ್ಚು ವಿಜೃಂಭಣೆ ಹಾಗೂ ಕಲರ್ ಮಿಶ್ರಿತವಾದಂಥ ಚಿತ್ರಗಳನ್ನ ನೋಡಬೇಕಂದ್ರೆ ಅಲ್ಲಿ ಒಂದಷ್ಟು ತುಂಬ ಸುಂದರವಾದ ದೃಶ್ಯಗಳು ಮೂಡಿಬರುತ್ತೆ. ಯಾಕಂತ ಹೇಳಿದ್ರೆ ಒಳ್ಳೆ ಕಂಪನಿಯ ಕ್ವಾಲಿಟಿ ಇರುವಂಥ ರೀಲ್ಗಳನ್ನು ಉಪಯೋಗಿಸಿ ಅನಲಾಗ್ ಸಿಸ್ಟಮಲ್ಲಿ ಚಿತ್ರಗಳನ್ನು ತೆಗಿತಾಯಿದ್ರು. ಆದರೆ ನೀವು ಅಲ್ಲಲ್ಲಿ ಎಲ್ಲೋ ಯಾವುದಾದ್ರೂ ಒಂದು ಹಳೆ ಸಿನಿಮಾ ನೋಡ್ತಾ ಇರಬೇಕಾದ್ರೆ ಆ ರೀಲಲ್ಲಿ ಒಂದಷ್ಟು ಈ ಕ್ರ್ಯಾಕ್ ಆದಂಥ ಸೌಂಡ್ ಬರೋದು ಮತ್ತು ಸಂಪೂರ್ಣವಾಗಿ ಸ್ಪಷ್ಟತೆ ಇಲ್ಲದೆ ಇರುವಂಥ ಒಂದು ಆಡಿಯೋ ವಿಡಿಯೋ ಕ್ವಾಲಿಟಿ ಬರ್ತಾಯಿದ್ರೆ ಇದು ಲೋ ಕ್ವಾಲಿಟಿಯ ಫಿಲ್ಮ್ ರೀಲ್ಗಳನ್ನು ಉಪಯೋಗಿಸಿ ತೆಗೆದಿರ್ತಾರೆ. ಹಾಗಾಗಿ ಆ ಕ್ವಾಲಿಟಿಯಲ್ಲಿ ವ್ಯತ್ಯಾಸ ಆಗಿ ಚಿತ್ರಗಳು ಈ ರೀತಿ ಕಾಣಿಸ್ತವೆ. ಆದರೆ ನೀವು ಒಂದು ಒಳ್ಳೆಯ ಸಿನಿಮಾ ಹಳೇದಾದರೂ ಕೂಡ ತುಂಬ ಅದ್ಭುತವಾಗಿ ತುಂಬ ಚೆನ್ನಾಗಿ ಯಾವುದೇ ರೀತಿ ಶಬ್ದ ಇಲ್ಲದೆ ಸ್ಪಷ್ಟವಾಗಿ ಬಂದರೆ ಅದು ಒಳ್ಳೆಯ ಕ್ವಾಲಿಟಿಯ ರೀಲ್ಗಳನ್ನು ಉಪಯೋಗಿಸಿ ತೆಗಿತಾಯಿದ್ರು. ಇದು ಡಿಪೆಂಡ್ಸ್ ಆಗ್ತಾಯಿತ್ತು, ಅಂದರೆ ಪ್ರೊಡಕ್ಷನ್ ಕಂಪನಿ ಮೇಲೆ ಹೋಗ್ತಾಯಿತ್ತು ಮತ್ತು ಈ ನಿರ್ಮಾಪಕರು ಯಾರಿರ್ತಾರೆ ಅವರು ಹೆಚ್ಚಾಗಿ ಇನ್ವೆಸ್ಟ್ ಮಾಡಿ ಅದ್ಭುತವಾದ ಚಿತ್ರವನ್ನು ತೆಗೆಯೋದಕ್ಕೆ ಸಹಕಾರ ಮಾಡ್ತಾಯಿದ್ರು. ಹಾಗಾಗಿ ನಿರ್ದೇಶಕರು ಕೂಡ ಇದನ್ನು ಬಹಳ ಎಚ್ಚರಿಕೆಯಿಂದ ಮಾಡ್ತಾಯಿದ್ರು. ಒಂದು ವೇಳೆ ನಮ್ಮ ಹತ್ರ ಅಷ್ಟು ಬಂಡವಾಳ ಇಲ್ಲ ಅಂದರೆ ಕಡಿಮೆ ವೆಚ್ಚದಲ್ಲಿ ಸ್ವಲ್ಪ ಲೋ ಕ್ವಾಲಿಟಿ ಇರುವಂಥ ರೀಲ್ಗಳನ್ನು ತೊಗೊಂಬಂದು ಏನು ಮಾಡ್ತಾಯಿದ್ರು, ಸಿನಿಮಾವನ್ನು ಮಾಡ್ತಾಯಿದ್ರು. ಈ ಅನಲಾಗ್ ಸಿಸ್ಟಮಲ್ಲಿ ಈ ರೀತಿಯಾದ ಪ್ರೋಸೆಸ್ ನಡೀತಾ ಇತ್ತು. ಇನ್ನು ಚಿತ್ರೀಕರಣದ ಸಂದರ್ಭದಲ್ಲಿ ಯಾರಿಗೂ ಕೂಡ ಅವಕಾಶ ಇಲ್ಲ. ಕ್ಯಾಮ್ರಾಮ್ಯಾನ್ ಯಾರಿರ್ತಾರೆ, ಮೈನ್ ಕ್ಯಾಮ್ರಾಮ್ಯಾನ್ ಅವರು ಮತ್ತು ಅವರ ಟೆಕ್ನಿಕಲ್ ಟೀಮ್ ಅಷ್ಟೇ ಜೊತೆಗಿರಬೇಕಾಗಿತ್ತು. ಅದನ್ನು ಬಿಟ್ಟರೆ ನಿರ್ದೇಶಕರ ತಂಡ ಆಗಲಿ ಯಾರೇ ಆಗಲಿ ಅವ್ರನ್ನ ಡಿಸ್ಟರ್ಬ್ ಮಾಡೋ ಹಾಗಿಲ್ಲ. ಮತ್ತು ನಿರ್ದೇಶಕರು ಹಾಗೂ ಕ್ಯಾಮ್ರಾಮ್ಯಾನ್ ಅವರಿಬ್ಬರ ನಡುವೆನೇ ಹೆಚ್ಚಾಗಿ ಒಡನಾಟ. ಮತ್ತು ಈಗಿನಾಗೆ ಎಲ್ಲರೂ ಕೂಡ ನೋಡೋದು, ಮಾನಿಟ್ರ್ ಇಟ್ಕೊಂಡು ನೋಡೋದು, ಮತ್ತು ಅದು ಸರಿ ಬಂದಿಲ್ಲ ಮತ್ತೆ ಮಾಡು, ಇಲ್ಲ ಇದು ಓಕೆ, ಇದು ಓಕೆ ಆಗಿಲ್ಲ, ಈ ರೀತಿ ಎಲ್ಲ ಜಂಜಾಟಗಳು ಇರಲೇ ಇಲ್ಲ. ಅಂದರೆ ಬಹಳ ಸೂಕ್ಷ್ಮವಾಗಿ ಮಾಡಬೇಕಾಗಿತ್ತು. 1 ನಿಮಿಷ 2 ನಿಮಿಷ ವೇಸ್ಟ್ ಆದರೂ ಕೂಡ ಸಾವಿರಾರು ರೂಪಾಯಿ ರೀಲ್ಗಳು ಹಾಳಾಗ್ತಾಯಿತ್ತು. ಬಹಳ ಎಚ್ಚರಿಕೆಯಿಂದ ಮಾಡಬೇಕಾಗಿತ್ತು. ಹಾಗಾಗಿ ನಿರ್ದೇಶಕರು ಮತ್ತು ಕ್ಯಾಮ್ರಾಮ್ಯಾನ್ ಯಾರಿರ್ತಾರೆ ಅವರು ಬಹಳ ಎಚ್ಚರಿಕೆಯಿಂದ ಅದನ್ನು ನೋಡಿಕೊಂಡು ಹುಷಾರಾಗಿ ತೆಗಿತಾಯಿದ್ರು. ಅಲ್ಲೂ ತಪ್ಪುಗಳಾಗ್ತಾಯಿತ್ತು, ಆದರೆ ಬಹಳ ಕಡಿಮೆ. ಮತ್ತೆ ಒಂದು ಟೇಕ್ ಆದರೆ 2 ಟೇಕಲ್ಲಿ ಫಿನಿಶ್ ಆಗಲೇಬೇಕು. ಮೂರನೇ ಟೇಕ್ ಹೋಗ್ತೀನಿ ಅಂದರೆ ಅಲ್ಲಿ ರೀಲ್ಗಳು ವೇಸ್ಟ್ ಆಗ್ತಾಯಿತ್ತು, ಮತ್ತು ರೀಲ್ಗಳು ಜಾಸ್ತಿ ಓಡ್ತಾಯಿತ್ತು, ಬಜೆಟ್ ಕೂಡ ಸಮಸ್ಯೆ ಆಗ್ತಾಯಿತ್ತು. ಈ ರೀತಿಯೆಲ್ಲ ಸಾಕಷ್ಟು ಸಮಸ್ಯೆಗಳಿರುತ್ತೆ. ಆದರೂ ಕೂಡ ಈ ಸಮಸ್ಯೆಗಳ ನಡುವೆ ಕೂಡ ಒಳ್ಳೆಯ ಅದ್ಭುತವಾದ ಸಿನಿಮಾಗಳನ್ನ ಮಾಡಿದ್ದಾರೆ ನಮ್ಮ ಹಿರಿಯ ನಿರ್ದೇಶಕರು. ನೀವು ಯಾವುದೇ ಭಾಷೆ ತಗೊಳ್ಳಿ, ಒಳ್ಳೊಳ್ಳೆ ಅದ್ಭುತವಾದ ಸಿನಿಮಾನ ಈ ಅನಲಾಗ್ ಸಿಸ್ಟಮಲ್ಲಿ ಮಾಡ್ತಾಯಿದ್ರು. ಆದರೆ ಈಗ ನಾವೇನು ಪ್ರೆಸೆಂಟಲ್ಲಿ ಡಿಜಿಟಲ್ ಸಿನಿಮಾ ಇದೆಯಲ್ಲ, ಈ ರೀತಿ ಇರಲೇ ಇಲ್ಲ. ಇದು ಪ್ರೋಸೆಸ್ಸೇ ತುಂಬ ವಿಭಿನ್ನವಾಗಿತ್ತು. ಆದರೂ ಕೂಡ ಅದ್ಭುತವಾದ ಸಿನಿಮಾನ ಮಾಡಿದ್ದಾರೆ. ನಂತರ ಎಲ್ಲವೂ ಡಿಜಿಟಲ್ ಆಯಿತು. ಈ ಅನಲಾಗ್ ಸಿಸ್ಟಮಲ್ಲಿ ಶೂಟ್ ಮಾಡೋದು ಒಂದು ರೀತಿ ಆದರೆ, ಅದಾದ ನಂತರ ಪ್ರೋಸೆಸ್ ಇದೆಯಲ್ಲ, ಅದಿನ್ನೂ ಕಷ್ಟಕರ. ಯಾಕಂದರೆ ಇಡೀ ಸಿನಿಮಾನ ಒಂದು ಅನಲಾಗ್ ಸಿಸ್ಟಮಲ್ಲಿ ರೀಲ್ಗಳನ್ನ ಇಟ್ಟು ಬಹಳ ಎಚ್ಚರಿಕೆಯಿಂದ ಚಿತ್ರೀಕರಣ ಮಾಡ್ತಾಯಿದ್ರು. ಅದಾದ ನಂತರ ಆ ರೀಲ್ನ ಸೂಕ್ಷ್ಮವಾಗಿ ಬಹಳ ಎಚ್ಚರಿಕೆಯಿಂದ ಅದನ್ನು ಒಂದು ಕಡೆ ಇಡಬೇಕಾಗಿತ್ತು ಸೇಫಾಗಿ. ಅದಾದ ನಂತರ ಮತ್ತೆ ಎಲ್ಲವನ್ನು ಕಲೆಕ್ಟ್ ಮಾಡಿ ಎಡಿಟಿಂಗ್ ತೊಗೊಂಡೋಗಿ ಕೊಡ್ತಾಯಿದ್ರು. ಎಡಿಟಿಂಗಲ್ಲಿ ಕೂಡ ತುಂಬ ಹುಷಾರಾಗಿ ಅದನ್ನು ಮಾಡಬೇಕು. ಯಾಕಂದರೆ ಒಂಚೂರು ಹೆಚ್ಚು ಕಡಿಮೆ ಆದರೂ ಕೂಡ ನಾವೇನೇ ಶೂಟ್ ಮಾಡಿದರೂ ಕೂಡ ಸಂಪೂರ್ಣವಾಗಿ ಹಾಳಾಗ್ತಾಯಿತ್ತು. ಹಾಗಾಗಿ ಇದು ನಿರ್ದೇಶಕರು ಹಾಗೂ ಯಾರು ತಂತ್ರಜ್ಞರಿರ್ತಾರೆ ಅವ್ರಿಗೆಲ್ಲ ತುಂಬ ದೊಡ್ಡ ಜವಾಬ್ದಾರಿ. ಹಾಗಾಗಿ ಇದನ್ನು ಎಡಿಟರ್ ಹತ್ರ ತಲುಪಿಸೋದು, ಈ ರೀಲ್ಗಳನ್ನು ಶೂಟ್ ಮಾಡಿರೋ ರೀಲ್ಗಳನ್ನು ಹುಷಾರಾಗಿ ಇಟ್ಕೊಂಡು ಎಡಿಟರ್ ಹತ್ರ ತಲುಪಿಸ್ತಾಯಿದ್ರು. ಅವರು ಅದನ್ನು ಒಂದು ಕತ್ತಲೆ ಕೋಣೆ, ಅವ್ರ ಆಫೀಸಲ್ಲಿ ಒಂದು ಕತ್ತಲೆ ಕೋಣೆ ಅಥವಾ ಏನಾದರೂ ಒಂದು ಎಡಿಟಿಂಗ್ ಟೇಬಲ್ ಅಂತ ಇರುತ್ತೆ, ಅಲ್ಲಿ ಅದನ್ನು ಎಡಿಟ್ ಮಾಡ್ತಾಯಿದ್ರು. ನೋಡಿ, ಈ ಎಡಿಟಿಂಗ್ ಪ್ರೋಸೆಸ್ ಕೂಡ ಅಷ್ಟು ಸುಲಭ ಆಗಿರಲಿಲ್ಲ. ಈಗಿನ ಥರ ಸಿಸ್ಟಮ್ ಇತ್ತು ಅಥವಾ ಈಸಿಯಾಗಿ ಮಾಡ್ತಾಯಿದ್ರು, ಆ ಥರ ಇಲ್ಲವೇ ಇಲ್ಲ. ಆಗ ತುಂಬ ಕಷ್ಟಕರವಾಗಿತ್ತು. ಒಂದು ಎಡಿಟಿಂಗ್ ಟೇಬಲಲ್ಲಿ ಎಲ್ಲ ರೀಲ್ಗಳನ್ನು ಇಟ್ಟು ಒಂದು ಚಿಕ್ಕದಾದ ಪ್ರೊಜೆಕ್ಟರ್ ಹಾಕ್ಕೊತಾಯಿದ್ರು. ಅಲ್ಲಿ ಪ್ರತಿಯೊಂದನ್ನು ಚೆಕ್ ಮಾಡ್ತಾಯಿದ್ರು. ಮತ್ತು ಕತ್ತಲೆ ಕೋಣೆಯಲ್ಲಿ ನಡೀತಾ ಇತ್ತು ಈ ಕೆಲಸವೆಲ್ಲ. ಯಾಕಂದರೆ ಯಾರಿಗೂ ಕೂಡ ಎಂಟ್ರಿ ಇಲ್ಲ, ಡೈರೆಕ್ಟ್ರ್ ಬಿಟ್ಟರೆ ಇನ್ಯಾರೂ ಕೂಡ ಹೋಗೋ ಹಾಗಿಲ್ಲ. ಎಲ್ಲವೂ ಕೂಡ ಬಹಳ ಎಚ್ಚರಿಕೆಯಿಂದ ನಡಿಬೇಕಾಗಿತ್ತು. ಯಾಕಂದರೆ ಅಷ್ಟು ಹುಷಾರಾಗಿರಬೇಕು. ರೀಲ್ಗಳೇನಾದರೂ ಹಾಳಾದರೆ ಇಡೀ ಸಿನಿಮಾ ಹಾಳಾಗುತ್ತೆ, ಮತ್ತು ರೀಶೂಟ್ ಮಾಡೋಕ್ಕಾಗಲ್ಲ, ಸಾಕಷ್ಟು ಸಮಸ್ಯೆಗಳಿದೆ ಅಂತ ಯಾರಿಗೂ ಕೂಡ ಬಿಡ್ತಾ ಇರಲಿಲ್ಲ. ಹಾಗಾಗಿ ಎಡಿಟರ್ ಮತ್ತು ಡೈರೆಕ್ಟರ್ ಇವರೆಲ್ಲ ಕೂತ್ಕೊಂಡು ಬಹಳ ಹುಷಾರಾಗಿ ಈ ಎಡಿಟಿಂಗ್ ಪ್ರೋಸೆಸ್ ನಡೀತಾ ಇತ್ತು. ನೋಡಿ, ಈ ರೀಲೆಲ್ಲ ಶೂಟ್ ಮಾಡಿ ತೊಗೊಂಬಂದು ಎಡಿಟಿಂಗ್ ಟೇಬಲಲ್ಲಿ ಇಟ್ಕೊಂಡು ಅಲ್ಲಿ ಒಂದು ಯಂತ್ರ, ಒಂದು ಮಿಷಿನಿಂದ ಏನು ಮಾಡ್ತಾಯಿದ್ರು, ಆ ರೀಲ್ಗಳನ್ನು ಮತ್ತು ಈ ರಿಪೋರ್ಟ್ ಇರುತ್ತೆ, ಸ್ಕ್ರಿಪ್ಟ್ ರಿಪೋರ್ಟ್ ಇರುತ್ತೆ, ಅದೆಲ್ಲ ಇಟ್ಕೊಂಡು ಆ ಸ್ಕ್ರಿಪ್ಟ್ನ ಓದಿಕೊಂಡು ಸರಿಯಾದ ರೀತಿಯಲ್ಲಿ ಅದನ್ನು ಕಟ್ ಮಾಡ್ತಾಯಿದ್ರು. ಒಂದು ಮಿಷಿನಲ್ಲಿ ನೀಟಾಗಿ ಕಟ್ ಮಾಡಿ ಅದನ್ನು ಪ್ರೊಜೆಕ್ಟರ್ ಮುಖಾಂತರ ಹಾಕಿ ಅಲ್ಲಿ ನೋಡಿ ಸೀನ್ ಬೈ ಸೀನ್ ಜೋಡಿಸ್ತಾಯಿದ್ರು. ಇದು ತುಂಬ ದೊಡ್ಡ ಪ್ರೋಸೆಸ್ ಆಗಿತ್ತು, ಸುಲಭದ ಪ್ರೋಸೆಸ್ ಆಗಿರಲಿಲ್ಲ. ಈಗಿನ ಥರ ಎಡಿಟಿಂಗ್ನ ಮೊಬೈಲಲ್ಲಿ ಮಾಡೋದು ಅಥವಾ ಸಿಸ್ಟಮಲ್ಲಿ ಮಾಡೋದು ಆ ರೀತಿ ಇಲ್ಲವೇ ಇಲ್ಲ. ಮತ್ತು ಬಹಳ ಎಚ್ಚರಿಕೆಯಿಂದ ಮಾಡಬೇಕು. ಒಂಚೂರು ಮಿಸ್ಟೇಕ್ ಆದರೂ ಕೂಡ ಇಡೀ ಸಿನಿಮಾ ಹಾಳಾಗ್ತಾಯಿತ್ತು. ಹಾಗಾಗಿ ಎಡಿಟರ್ ಮೇಲೆ ತುಂಬ ಜವಾಬ್ದಾರಿ ಇತ್ತು ಹಾಗೂ ನಿರ್ದೇಶಕರ ಮೇಲೆ ಇನ್ನೂ ಜವಾಬ್ದಾರಿ ಇತ್ತು. ಇಂಥ ಸಂದರ್ಭದಲ್ಲಿ ಯಾರೂ ಕೂಡ ಬಹಳ ಹುಷಾರಾಗಿ ಯೋಚನೆ ಮಾಡಿ ಕೆಲಸ ಮಾಡ್ತಾಯಿದ್ರು, ಯಾರೂ ಕೂಡ ತಪ್ಪು ಮಾಡ್ತಾ ಇರಲಿಲ್ಲ. ನಂತರ ಎಡಿಟಿಂಗ್ ಟೇಬಲಲ್ಲಿ ಈ ರೀಲ್ಗಳನ್ನು ಸರಿಯಾದ ರೀತಿಯಲ್ಲಿ ಕಟ್ ಮಾಡಿ ಅದನ್ನು ಚೆಕ್ ಮಾಡಿ ಮತ್ತು ಅದನ್ನು ಸರಿಯಾದ ರೀತಿಯಲ್ಲಿ ಜೋಡಿಸ್ತಾಯಿದ್ರು. ಆ ಜೋಡಿಸೋದಕ್ಕೆ ಒಂದು ರೀತಿ ಕೆಮಿಕಲ್ನ ಯೂಸ್ ಮಾಡಿ ಅದನ್ನು ಅಂಟಿಸ್ತಾಯಿದ್ರು. ಪ್ರತಿಯೊಂದು ರೀಲು ಕೂಡ ಶಾರ್ಟ್ ಬೈ ಶಾರ್ಟ್, ನಾವೇನು ಸಿನಿಮಾ ನೋಡ್ತೀವಿ ಈಗ, shot by shot, scene by scene ಎಲ್ಲವೂ ಕೂಡ ನೀಟಾಗಿ ಒಂದು ಗಮ್ ಟೈಪ್, ಅಂದರೆ ಒಂದು ಕೆಮಿಕಲ್ನ ಯೂಸ್ ಮಾಡಿ ಅಂಟಿಸ್ತಾಯಿದ್ರು. ನಂತರ ಆ ಸಂಪೂರ್ಣವಾಗಿ ರೆಡಿಯಾದ ರೀಲನ್ನು ನಿರ್ದೇಶಕರು ಮತ್ತು ಅವರ ತಂಡದವರಿಗೆ ತೋರಿಸ್ತಾ ಇದ್ರು. ಅಲ್ಲಿ ತಪ್ಪು ಸರಿಗಳನ್ನ ನೋಡಿಕೊಂಡು ಎಲ್ಲವೂ ಸರಿಯಾಗಿದೆ ಅಂದರೆ ಓಕೆ ಅಂತ ಅದನ್ನು ಅಪ್ರೂವಲ್ ಮಾಡಿ ಒಂದು ಫೈನಲ್ ಮಾಸ್ಟರ್ ಪ್ರಿಂಟ್ನ ತೆಗೆದುಕೊಂಡು ಮತ್ತೆ ಒಂದು ಲ್ಯಾಬ್ಗೆ ಕೊಡ್ತಾಯಿದ್ರು. ನೋಡಿ, ಇಷ್ಟೆಲ್ಲ ಆದ ನಂತರ ಡೈರೆಕ್ಟಾಗಿ ನಾವು ತೊಗೊಂಬಂದು ಥಿಯೇಟ್ರಿಗೆ ಕೊಡೋಕ್ಕಾಗಲ್ಲ. ಯಾಕಂದರೆ ಅದನ್ನು ಲ್ಯಾಬಿಗೆ ಕೊಟ್ಟು ಅಲ್ಲಿ ಒಂದಷ್ಟು ಕೆಲಸಗಳಾಗುತ್ತೆ. ಅಂದರೆ ಈ ಒರಿಜಿನಲ್ ಪ್ರಿಂಟ್ನ ಪ್ರಿಂಟ್ ಹಾಕಿಸ್ತಾಯಿದ್ರು, ಕಾಪಿಗಳು ಬೇಕಲ್ಲ. ಈಗ ಎಲ್ಲ ಥಿಯೇಟ್ರಿಗೂ ಒಂದನ್ನೇ ಕೊಡೋಕ್ಕಾಗಲ್ಲ. ಒರಿಜಿನಲ್ ಒಂದು ರೆಡಿಯಾಗಿದೆ, ಬಟ್ ನೀವು ಎಲ್ಲ ಥಿಯೇಟ್ರಿಗೆ ಕೊಡಬೇಕಂದ್ರೆ ನಮಗೆ ಹೆಚ್ಚು ಕಾಪಿಗಳು ಬೇಕು. ಹಾಗಾಗಿ ಇಲ್ಲಿ ಎಡಿಟಿಂಗ್ ಟೇಬಲಲ್ಲಿ ಸಂಪೂರ್ಣವಾಗಿ ಕಟಿಂಗ್ ಮತ್ತು ಎಲ್ಲ ಜೋಡಿಸಿದ ನಂತರ ಮತ್ತು ಎಲ್ಲವೂ ಚೆಕ್ ಮಾಡಿ ಎಲ್ಲ ನೋಡಿ ಕಂಪ್ಲೀಟ್ ಆದ ನಂತರ ಇದನ್ನು ತೆಗೆದುಕೊಂಡೋಗಿ ಏನು ಮಾಡ್ತಾಯಿದ್ರು, ಒಂದು ಲ್ಯಾಬಿಗೆ ಕೊಡ್ತಾಯಿದ್ರು. ಆ ಲ್ಯಾಬಲ್ಲಿ ಏನು ಮಾಡ್ತಾಯಿದ್ರು, ಎಲ್ಲವನ್ನು ಚೆಕ್ ಮಾಡಿ ಮತ್ತು ಆ ಒರಿಜಿನಲ್ ಪ್ರಿಂಟ್ನ ಇಟ್ಕೊಂಡು ಹಲವಾರು ಕಾಪಿಗಳನ್ನ ತೆಗಿತಾಯಿದ್ರು. ತೆಗೆದು ಅದನ್ನು ಒಂದು ಸಾರಿ ಚೆಕ್ ಮಾಡಿ ಆಮೇಲೆ ಎಲ್ಲರೂ ಕೂಡ ಫೈನಲ್ ಮಾಡಿ ಅದನ್ನು ಏನು ಮಾಡ್ತಾಯಿದ್ರು, ಥಿಯೇಟ್ರ್ಗಳಿಗೆ ಡಿಸ್ಟ್ರಿಬ್ಯೂಷನ್ ಮಾಡ್ತಾಯಿದ್ರು. ಸೊ ಅಲ್ಲಿ ಏನಾಗ್ತಾಯಿತ್ತು, ಎಲ್ಲ ಥಿಯೇಟ್ರಿಗೂ ಹೋಗ್ತಾಯಿತ್ತು. ಆ ಏನು ದಿನಾಂಕ ಇರುತ್ತೆ ಆ ದಿನಾಂಕಕ್ಕೆ ಆ ಸಿನಿಮಾನ ಅಲ್ಲಿ ಪ್ರದರ್ಶನಕ್ಕೆ ಹಾಕ್ತಾಯಿದ್ರು. ಸೊ ಪ್ರತಿಯೊಂದು ಥಿಯೇಟ್ರ್ ಕೂಡ ಈ ರೀತಿ ಹೋಗ್ತಾಯಿತ್ತು. ನಂತರ ಆ ಪ್ರಿಂಟು ಥಿಯೇಟ್ರಿಗೆ ಹೋಗ್ತಾಯಿತ್ತು, ಅಲ್ಲಿ ಪ್ರೊಜೆಕ್ಷನ್ ಆಗ್ತಾಯಿತ್ತು, ನಂತರ ತೆರೆ ಮೇಲೆ ಸಿನಿಮಾ ಬರ್ತಾಯಿತ್ತು. ಸೊ ಈ ರೀತಿ ಒಂದು ಪ್ರೋಸೆಸ್ ಇತ್ತು ನಮ್ಮ ಹಿಂದಿನ ಸಿನಿಮಾಗಳು. ಸೊ ಇದು ಅನಲಾಗ್ ಸಿಸ್ಟಮ್ ಅನ್ನೋದು ಸುಲಭದ ಕೆಲಸ ಆಗಿರಲಿಲ್ಲ. ಮತ್ತು ಇನ್ನೊಂದು ಮುಖ್ಯವಾಗಿ ಈಗಿನ ಥರ ಯಾರು ಬೇಕಾದರೂ ಡೈರೆಕ್ಷನ್ ಮಾಡ್ತೀನಿ, ಮತ್ತು ಯಾರು ಬೇಕಾದರೂ ಸಿನಿಮಾ ಮಾಡ್ತೀನಿ, ಯಾರು ಬೇಕಾದರೂ ಹೀರೋ ಆಗ್ತೀನಿ ಅನ್ನೋದು ತುಂಬ ಕಷ್ಟ ಆಗಿತ್ತು. ಯಾಕಂತ ಹೇಳಿದ್ರೆ ಯಾರೂ ಕೂಡ ಡೈರೆಕ್ಟಾಗಿ ಹೋಗಿ ಯಾವುದೇ ಕೆಲಸ ಗೊತ್ತಿಲ್ಲದೆ ಮಾಡೋಕ್ಕಾಗಲ್ಲ. ಮತ್ತು ಈ ಅನಲಾಗ್ ಸಿಸ್ಟಮ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಂದರೆ, ನೀವು ಒಬ್ಬರ ಕೈ ಕೆಳಗೆ ಕೆಲಸ ಮಾಡಿ ಕಲಿತೇನೆ ನೀವು ನಿರ್ದೇಶಕರಾಗಬೇಕು. ಸರಿಸುಮಾರು ಒಂದು 5 ರಿಂದ 6 ವರ್ಷ ನೀವು ವರ್ಕ್ ಮಾಡಲೇಬೇಕು. ಈಗಿನ ಥರ ನೇರವಾಗಿ ನಾನು ಏನು ಬೇಕಾದರೂ ಮಾಡ್ತೀನಿ, ನಾನು ಏನು ಬೇಕಾದರೂ ಶೂಟ್ ಮಾಡ್ತೀನಿ, ನನ್ನ ಹತ್ರ ಮೊಬೈಲ್ ಇದೆ, ಏನು ಬೇಕಾದರೂ ಕ್ಯಾಮ್ರಾ ಇದೆ, ಹೊಸ ತಂತ್ರಜ್ಞಾನ ಇದೆ ಅಂತ ಹೇಳೋಕ್ಕಾಗ್ತಾನೆ ಇರಲಿಲ್ಲ. ಯಾಕಂದರೆ ಅವಾಗೆಲ್ಲ ಅನಲಾಗ್ ಸಿಸ್ಟಮ್ ಇತ್ತು, ಮತ್ತು ನೀವು ಒಬ್ಬರ ಕೈ ಕೆಳಗೆ ಕೆಲಸ ಮಾಡಲೇಬೇಕಾಗಿತ್ತು. ಆ ಅನುಭವ ತೆಗೆದುಕೊಂಡು ನಂತರ ಆ ನಿರ್ದೇಶಕರು ನಿಮ್ಮನ್ನು ಒಪ್ಕೊಂಡು ಸರಿ ಅಂತ ಹೇಳಿದ್ರೆ, ಮತ್ತು ನೀವು ಒಂದಷ್ಟು ಜನಕ್ಕೆ ಗೊತ್ತಾಗಿದ್ದರೆ, ಚಿರಪರಿಚಿತರಾಗಿದ್ದರೆ ನಂತರ ನಿಮಗೆ ಸಿನಿಮಾಗಳು ಸಿಗ್ತಾಯಿತ್ತು. ಅಂದರೆ ನಿಮ್ಗೆ ಅನುಭವ ಬೇಕೇ ಬೇಕು. ಯಾಕಂದರೆ ಅನಲಾಗ್ ಸಿಸ್ಟಮ್ ಅನ್ನೋದು ಸುಮ್ಮನೆ ಕ್ಯಾಮ್ರಾ ಇಟ್ಟ, ಶೂಟ್ ಮಾಡ್ದ, ವೀಡಿಯೋ ಮಾಡ್ದ ಆ ಥರ ಅಲ್ವೇ ಅಲ್ಲ. ಸೊ ಹಾಗಾಗಿ ಇಲ್ಲಿ ಸಾಕಷ್ಟು ಕೆಲಸನ ಕಲಿಬೇಕಾಗಿತ್ತು. ಅಲ್ಲಿಂದ ಕಲಿತು ಸಾಕಷ್ಟು ನಿರ್ದೇಶಕರ ಕೆಳಗಡೆ ಕೆಲಸ ಮಾಡಿ ಅದನ್ನು ಕಲಿತು ನಂತರ ನೀವು ನಿರ್ದೇಶಕರಾಗಬೇಕಾಗಿತ್ತು. ಇದು ಈ ಥರ ಒಂದು ಪ್ರೋಸೆಸ್ ಇದು ಅನಲಾಗ್ ಸಿಸ್ಟಮ್ ಅನ್ನೋದು. ಆದರೆ ಈ ಅನಲಾಗ್ ಸಿಸ್ಟಮ್ ಅಷ್ಟು ಸುಲಭ ಆಗಿರಲಿಲ್ಲ, ಕಷ್ಟಕರವಾಗಿತ್ತು. ಆದರೂ ಕೂಡ ನಮ್ಮ ಇಂದಿನ ನಿರ್ದೇಶಕರು ಅಂದರೆ ನಮ್ಮ ಹಳೆಯ ಫಿಲಮ್ ಮೇಕರ್ಸು ತುಂಬ ಚೆನ್ನಾಗಿ ಒಳ್ಳೊಳ್ಳೆ ಸಿನಿಮಾಗಳನ್ನ ಕೊಟ್ಟಿದ್ದಾರೆ. ನಿಮಗೆ ಉದಾಹರಣೆಗೆ ನೋಡಿದ್ರೆ ರಾಮಾಚಾರಿ ಮತ್ತು ಈ ಅಣ್ಣವ್ರದ್ದು ನಾನಿನ್ನ ಮರೆಯಲಾರೆ, ಕವಿರತ್ನ ಕಾಳಿದಾಸ, ಬಂಧನ, ನಾಗರಹಾವು ಬ್ಲಾಕ್ ಬಸ್ಟರ್ ಮೂವಿ, ಮತ್ತು ಸಾಕ್ಷಾತ್ಕಾರ, ಎರಡು ಕನಸು, ಈ ಥರ ಒಳ್ಳೊಳ್ಳೆ ಅದ್ಭುತವಾದ ಸಿನಿಮಾ, ಬಂಗಾರದ ಮನುಷ್ಯ, ಎಂತೆಂಥ ಅದ್ಭುತವಾದ ಸಿನಿಮಾ ಇವೆಲ್ಲವೂ ಕೂಡ ಬಂದಿದ್ದು ಕೂಡ ಈ ಅನಲಾಗ್ ಸಿಸ್ಟಮಲ್ಲಿ. ಅಂದರೆ ಒಳ್ಳೊಳ್ಳೆ ಕ್ವಾಲಿಟಿ ರೀಲ್ಗಳನ್ನ ಯೂಸ್ ಮಾಡಿ ಈ ರೀತಿಯಾದ ಚಿತ್ರಗಳನ್ನ ತೆಗಿತಾಯಿದ್ರು. ನಂತರ ಕಾಲಕ್ರಮೇಣ ಅನಲಾಗ್ ಸಿಸ್ಟಮ್ ನಿಧಾನ ಅಂದರೆ ಕಡಿಮೆ ಆಯಿತು, ಹೆಚ್ಚಾಗಿ ಡಿಜಿಟಲ್ ಯುಗ ಪ್ರಾರಂಭ ಆಯಿತು. ಹೀಗೆ ಕಾಲಕ್ರಮೇಣ 2004ರಲ್ಲಿ ಕನ್ನಡದಲ್ಲಿ ಮೊಟ್ಟ ಮೊದಲ ಬಾರಿಗೆ ಡಿಜಿಟಲ್ ಕ್ಯಾಮರಾ ಉಪಯೋಗಿಸಿ ತೆಗೆದಂಥ ಸಿನಿಮಾ ಕನಕಾಂಬರಿ. ಇದು ಕನ್ನಡದ ಮೊಟ್ಟ ಮೊದಲ ಡಿಜಿಟಲ್ ಸಿನಿಮಾ. ಅಂದರೆ ಇದಕ್ಕೂ ಹಿಂದೆ ಇಲ್ಲ, ಬಟ್ ಎಷ್ಟು ಸಿನಿಮಾಗಳು ಕೂಡ ಅಲ್ಲಿ ತನಕ ಅಂದರೆ 70, 80, 90ರ ತನಕ, 90ರ ನಂತರವೂ ಕೂಡ ಅನಲಾಗ್ ಸಿನಿಮಾಗಳಿತ್ತು.
ಕನ್ನಡದಲ್ಲಿ ಮೊದಲ ಬಾರಿಗೆ ಕನಕಾಂಬರಿ ಸಿನಿಮಾ ಡಿಜಿಟಲ್ ಕ್ಯಾಮರಾನ ಉಪಯೋಗಿಸಿ ತೆಗಿತಾರೆ. ನಂತರವೂ ಕೂಡ ಅನಲಾಗ್ ಸಿಸ್ಟಮ್ ಇತ್ತು. 2005, 2006, 10, 12, 13, 13, 14ರ ತನಕನೂ ಅನಲಾಗ್ ಇತ್ತು, ಬಹಳ ಕಡಿಮೆ. ನಂತರ ಎಲ್ಲವೂ ಕೂಡ ಚೇಂಜ್ ಆಯಿತು. ಡಿಜಿಟಲ್ ಕ್ಯಾಮರಾಗಳು, ಡಿಜಿಟಲ್ ಯುಗ ಪ್ರಾರಂಭ ಆಯಿತು. ನಂತರ ನಿಧಾನವಾಗಿ ಅನಲಾಗ್ ಸಿಸ್ಟಮ್ ಸಂಪೂರ್ಣವಾಗಿ ಕಣ್ಮರೆಯಾಯಿತು. ಈಗ ಪ್ರೆಸೆಂಟ್ 2025ರಲ್ಲಿ ಈ ಕಂಪ್ಲೀಟಾಗಿ ಅನಲಾಗ್ ಸಿಸ್ಟಮ್ ಇಲ್ಲ, ಎಲ್ಲವೂ ಕೂಡ ಡಿಜಿಟಲ್ ಆಗಿದೆ. ಒಂದು ವೇಳೆ ನೀವೇನಾದರೂ ಅನಲಾಗ್ ಸಿಸ್ಟಮ್ ನೋಡಬೇಕಂದ್ರೆ ಎಲ್ಲಾದರೂ ಲ್ಯಾಬೊರೇಟರಿನೋ ಎಲ್ಲಾದರೂ ಮ್ಯೂಸಿಯಮ್ಮೋ ಅಲ್ಲೆಲ್ಲಾದರೂ ನೋಡ್ಬೋದು. ಈಗ ಸಂಪೂರ್ಣವಾಗಿ ಎಲ್ಲವೂ ಕೂಡ ಡಿಜಿಟಲ್ ಆಗಿದೆ. ಈ ಕ್ಯಾಮ್ರಾಗಳು ಕೂಡ, ಅಂದರೆ ಅನಲಾಗ್ ಕ್ಯಾಮ್ರಾಗಳು ಕೂಡ ಈಗ ಯಾವುದು ಕೂಡ ಪ್ರಸ್ತುತ ವರ್ಕಿಂಗ್ ಕಂಡೀಷನ್, ಅಂದರೆ ಪ್ರಸ್ತುತ ಯಾವುದು ಕೂಡ ಅವೈಲೇಬಲ್ ಇಲ್ಲ. ಎಲ್ಲವೂ ಕೂಡ ಒಂದು ಮ್ಯೂಸಿಯಂ ಸೇರಿಕೊಂಡಿದೆ. ಈಗ ಎಲ್ಲವೂ ಕೂಡ ಡಿಜಿಟಲ್ ಆಗಿದೆ. ಸೊ ಇದು ಅನಲಾಗ್ ಸಿಸ್ಟಮ್ಮಿಂದ ತಯಾರಾಗ್ತಿದ್ದಂಥ ಸಿನಿಮಾಗಳು. ಅಂದರೆ ಇದು ಪ್ರೋಸೆಸ್ ಅಷ್ಟು ಸುಲಭ ಇರಲಿಲ್ಲ. ಇಷ್ಟೆಲ್ಲ ಶ್ರಮವಹಿಸಿ, ಇಷ್ಟೆಲ್ಲ ಸಮಸ್ಯೆಗಳಿದ್ದರೂ ಕೂಡ ನಮ್ಮ ನಿರ್ದೇಶಕರು, ಹಳೆಯ ನಿರ್ದೇಶಕರು ಒಳ್ಳೊಳ್ಳೆ ಅದ್ಭುತವಾದ ಸಿನಿಮಾವನ್ನು ಕೊಟ್ಟಿದ್ದಾರೆ ನಮಗೆ. ಇವತ್ತಿಗೂ ಕೂಡ ನಾವು ಮರೆಯೋಕ್ಕಾಗದಿರೋಂಥ ಒಳ್ಳೊಳ್ಳೆ ಸಿನಿಮಾಗಳಿದೆ. ಜೀವನಕ್ಕೆ ಒಂದು ದಾರಿದೀಪ ಆದಂಥ ಎಷ್ಟೋ ಸಿನಿಮಾಗಳು. ಈಗ ಪ್ರೆಸೆಂಟಲ್ಲಿ ನಮಗೆ ಎಲ್ಲವೂ ಇದೆ, ಎಲ್ಲವೂ ಸುಲಭವಾಗಿದೆ. ಆದರೂ ನಾವು ಯಾಕೆ ಅದ್ಭುತವಾದ ಸಿನಿಮಾನ ಮಾಡೋಕ್ಕಾಗ್ತಿಲ್ಲ? ನಮ್ಮನ್ನು ನಾವು ಪ್ರಶ್ನೆ ಮಾಡ್ಕೊಬೇಕು. ಇದು ಅನಲಾಗ್ ಸಿಸ್ಟಮ್ ಯಾವ ರೀತಿ ಕೆಲಸ ಮಾಡ್ತಾಯಿತ್ತು ಮತ್ತು ಯಾವ ರೀತಿ ಸಿನಿಮಾಗಳನ್ನ ತೆಗಿತಾಯಿದ್ರು ಅನ್ನೋದ್ರ ಬಗ್ಗೆ ಒಂದು ಸಣ್ಣ ಮಾಹಿತಿ. ಮತ್ತು ಇನ್ನೊಂದು ವಿಡಿಯೋದಲ್ಲಿ ಇನ್ನೊಂದು ವಿಷಯದ ಬಗ್ಗೆ ಮಾತಾಡ್ತೀನಿ. ಅಲ್ಲಿ ತನಕ thank you.